ಶ್ಯಾಣೇರದೊಡ್ಡಿ ಗ್ರಾಮಕ್ಕೆ ವಿದ್ಯುತ್ ಸಮಸ್ಯೆ. ದೇವದುರ್ಗ ತಾಲೂಕಿನ ಶಾಣೇರದೊಡ್ಡಿಯಲ್ಲಿ ಕಳೆದ ಎರಡು ತಿಂಗಳು ಕಳೆದರೂ ಕೂಡ ನಿರಂತರ ಜ್ಯೋತಿ ಸಮಸ್ಯೆ ಕಾಡ್ತಾ ಇದೆ. ಗಲಗ ವ್ಯಾಪ್ತಿಗೆ ಬರುವಂಥ ಶಾಣೇರದೊಡ್ಡಿಯಲ್ಲಿ ಕಳೆದ ಎರಡು ತಿಂಗಳಿಂದ ವಿದ್ಯುತ್ ಪೂರೈಸುವ ಪರಿವರ್ತಕ ಸುಟ್ಟು ಹೋಗಿದೆ. ಇದರ ಗ್ರಾಮ ಇದರಿಂದ ಗ್ರಾಮದ ಜನರು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು ಕೂಡ, ಮಾತಿನ ಮೂಲಕ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ಅಧಿಕಾರಿಗಳು ಆ, ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಶಾಣೇರದೊಡ್ಡಿ ಗ್ರಾಮಕ್ಕೆ ಹೊಸ ಟಿಸಿ ಅಳವಡಿಸಬೇಕು ಅಂತ ಕರ್ನಾಟಕ ರೈತ ಸಂಘದ ಗ್ರಾಮ ಸಮಿತಿ ಶಾಣೇರದೊಡ್ಡಿ ಗ್ರಾಮದ ಜನರು ಆಗ್ರಹಿಸಿದ್ದಾರೆ. ವರದಿ ಕೆ ಅಮೃತಾ ಪಾಟೀಲ್.
ನಮಸ್ಕಾರ. ವಿಷಯ ಏನಪ್ಪ ಅಂದರೆ, ಶಾನೇರದೊಡ್ಡಿ, ದೇವದುರ್ಗ ತಾಲೂಕು ಜಾಲಹಳ್ಳಿ ಹೋಬಳಿಯಲ್ಲಿ ಬರುತ್ತಂಥ ಶಾನೇರದೊಡ್ಡಿ ಅನ್ನೋ ಊರು. ಆ, ಇಲ್ಲಿ ಟಿ ಸಿ ಸುಟ್ಟು ಮಿನಿಮಮ್ ಮೂರು ತಿಂಗಳಾದರೂ ಗಲಗ ಕೆ ಬಿ ಇಲಾಖೆ ಆಗಲಿ, ಆಮೇಲೆ ಎ ಡಬ್ಲ್ಯೂ ಇಲಾಖೆ ಆಗಲಿ ಗಮನಕ್ಕೆ ಬಂದ್ರೂ ಅವ್ರಿಗೆ ಮನವಿ ಪತ್ರದ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಒಂದು ಟೈಮು ಯಾವುದೇ ಥರ ರೆಸ್ಪಾನ್ಸ್ ತೋರಿಸ್ತಾಯಿಲ್ಲ, ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ. ಕೇಳಿದರೆ ಇವತ್ತು ಬರ್ತದ, ನಾಳೆ ಬರ್ತದೆ ಅಂತೇಳಿ ಹಿಂಗೆ ಹೇಳ್ಕೊಂಡು ಕಾಲಹರಣ ಮಾಡಕತ್ತಾರ. ಟಿ ಸಿ ಸುಟ್ಟು ಮೂರು ತಿಂಗಳಾದ್ರೂ ಇನ್ನೂ ಕಳಿಸ್ತೀವಿ ಅನ್ನೋ ಭರವಸೆ ಕೊಡ್ತಾಯಿಲ್ಲ. ಇವತ್ತು ಫೋನ್ ಮಾಡಿದ್ರೆ ಸೋಮವಾರ ಕಳಿಸ್ತೀನಿ ಅಂತಾರೆ, ಸೋಮವಾರ ಫೋನ್ ಮಾಡಿದ್ರೆ ಮಂಗಳವಾರ ಕಳಿಸ್ತೀನಿ ಅಂತಾರೆ. ಹಿಂಗೆ ಇದ್ರಂಗೆ ಹೇಳ್ಕೊಂಡು ಹೊಂಟಾರೆ ಇವರು. ಇಲ್ಲಿ ಜನ ನೋಡಿದ್ರೆ ಮಿನಿಮಮ್ ಅಂದರೆ ಮೂವತ್ತೈದು ಇಲ್ಲ ನಲ್ವತ್ತು ಮನೆಗಳದಾವ. ಮುನ್ ಮಿನಿಮಮ್ ಮೂರು ತಿಂಗಳಿಂದ ಇವರು ಆಲ್ಟರ್ನೇಟಿವ್ ಟಿ ಸಿ ಮೇಲೆ ನಡೆಸ್ತಾರಂದ್ರೆ ಊರು ಇವ್ರು ಯಾವ ರೀತಿ ಇಲಾಖೆ ನಡೆಸ್ತಾರೆ? ಟಿ ಸಿ ಸುಟ್ಟು ಇಷ್ಟು ಇಷ್ಟು ತಿಂಗಳ ಬೇಕಾ ಇವರಿಗೆ? ಒಂದು ಟಿ ಸಿ, ಒಂದು ನಿರಂತರ ಜ್ಯೋತಿ ಇಪ್ಪತ್ತೈದರ ಟಿ ಸಿ ಕೊಡೋಕೆ ಇಲಾಖೆಗೆ ಇಷ್ಟೊಂದು ಬರ ಬಂದಿದೆಯಾ ಕೆ ಬಿ ಇಲಾಖೆಗೆ ಅಂತ ನಮ್ಮ ಪ್ರಶ್ನೆ ಇರೋದು. ಇವಾಗ ಆಲ್ಟರ್ನೇಟಿವ್ ಟಿ ಸಿ ಅಂತೇಳಿ ವಾಟರ್ ಸಪ್ಲೈ ಟಿ ಸಿಗೆ ಏನು ಹಾಕಿದಾರಲ್ಲ, ಅದೂ ಯಾವುದೇ ಥರ ನಿಲ್ತಾ ಇಲ್ಲ. ಅದು ಲೈನ್ ನಿಲ್ತಾ ಇಲ್ಲ ಲೋಡ್ಗೆ, ಆ ವಾಟರ್ ಸಪ್ಲೈಗೆ ಆ ಲೋಡ್ಗೆ ನಿಲ್ತಾ ಇಲ್ಲ ಅದು. ಅದು ಟಿ ಸಿ ಅದಕ್ಕೆ ಎಂಥ ವೈರ್ ಹಾಕಿದ್ದಾರೆ ಅಂದರೆ ಸರ್ವಿಸ್ ವೈರ್ ಹಾಕಿದ್ದಾರೆ. ಅದು ಸರ್ವಿಸ್ ವೈರ್ ಹೆಂಗಾಗಿದೆ ಅಂದರೆ ಸುಟ್ಟು ಕರ್ಕಲೆದ್ದೋಗ್ಯದ ಅದು. ಅದಕ್ಕೆ ಯಾವುದಾದ್ರೂ ಆಡುಮರಿ ಆಗಲಿ, ಯಾವ ಸಣ್ಣ ಮಕ್ಕಳೇ ಆಗಲಿ, ಯಾಕಂದರೆ ಇಲ್ಲಿ ಟಿ ಸಿ ಇರೋದೆಲ್ಲ ಊರು ಹತ್ರನೇ ಇದಾವೆ. ಸುಟ್ರ ನಾಳೆ ಯಾರು ಹೊಣೆ ಹೊರ್ತಾರೆ ಇದನ್ನು? ಇದೆಲ್ಲ ಅವರು ಕೆ ಬಿ ಜೈ ಇಲ್ಲ ಗಮನಕ್ಕೂ ಐತಿ, ಕೆ ಬಿ ಗಮನಕ್ಕೂ ಐತಿ, ಮತ್ತು ಎ ಡಬ್ಲ್ಯೂ ಗಮನಕ್ಕೂ ಐತಿ. ಎ ಡಬ್ಲ್ಯೂಗೂ ಲೆಟ್ರು ಆಗ್ಯದ. ಕರ್ನಾಟಕ ಪ್ರಾಂತ ರೈತ ಸಂಘದ ಗ್ರಾಮ ಘಟಕದಿಂದ ಲೆಟ್ರು ಕೊಟ್ರು ಇವರು ಇಷ್ಟು ನಿರ್ಲಕ್ಷ್ಯ ವಹಿಸ್ತಾರಂದ್ರೆ ಇನ್ನು ನಾವು ಅನಿವಾರ್ಯವಾಗಿ ಹೋರಾಟನೇ ಮಾಡ್ಬೇಕಾ ಇವ್ರಿಗೆ? ಎಲ್ಲದಕ್ಕೂ ಹೋರಾಟನೇ ಮಾಡಬೇಕಾ? ಹಾಂ, ಇದು ಏನಾದರೂ ಮುಂದಿನ ದಿನಗಳಲ್ಲಿ ಹಿಂಗೆ ನಿರ್ಲಕ್ಷ್ಯ ವಹಿಸಿದ್ರೆ ಗಲಗ ಕೆ ಬಿ ಇಲಾಖೆಯವರು ನಾಳೆ ಜನರನ್ನ ಕರ್ಕೊಂಡು ಕೊಡ.
ಎಲ್ಲ ತೊಗೊಂಡು ಬರ್ತೀವಿ ನಾವು. ಊರು ಮಂದಿನ ಇಡೀ ಊರಿಗೆ ಕರ್ಕೊಂಬಂದು ಇದೇ ಥರ ಮುಂದುವರ್ಸಿದ್ರು ಇವರು. ನಾಳೆ ನಾವು ಎಲ್ಲದಕ್ಕೂ ರೆಡಿ ಆಗ್ತಾಯಿದ್ದೀವಿ. ಇವಾಗ ಏನಾದರೂ ನೀವು ಇದನ್ನೇ ನಿರ್ಲಕ್ಷ್ಯತನ ಮಾಡಿದ್ರೆ ಇದ್ರ ಮೇಲೂ ನಾಳೆ ದಿನ ಕೆ ಬಿ ಮುಂದೆ ಬಂದು ಧರಣಿ ಮಾಡ್ತೀವಿ. ಈ ಮೂಲಕ ಟಿ ಸಿ ಸುಟ್ಟು ಎಷ್ಟು ದಿನ ಆಗೈತೆ ರೀ?
ಇದು ನೋಡ್ರಿ, ಎರಡು ತಿಂಗಳ ಮೂರು ತಿಂಗಳ ಆಯ್ತು, ಯಾರಿಗೆ ಹೇಳೋರಿಲ್ಲ ಕೇಳೋರಿಲ್ಲ.
ಹಾಂ.
ಎಷ್ಟು ಹೇಳಿದ್ರನ ಜೈಗೇನ ಹೇಳಿದ್ವಿ, ಎಫ್ ಡಬ್ಲ್ಯೂ ಸಾಬ್ರಾಗನ ಹೇಳಿದ್ವಿ, ಒಬ್ಬರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ನಮಗೆ.
ಹಾಂ.
ಮೂರು ತಿಂಗಳಾಯ್ತು, ಯಾರು ಕೊಡ್ತಾ ಇಲ್ಲ. ಇದು ಇದು ಒಂದೇ ರೀ, ಒಂದೇ ಟಿ ಸಿ.
ಇರೋದು ಊರಿಗೆ ಒಂದೇ ಇದೆ ನರೇಂದ್ರ ಜ್ಯೋತಿ ಹಂಗಾದ್ರೆ? ಹಾಂ.
ಯಾರು ಟೋಟಲ್ ಒಂದು ಮೂವತ್ತು ಮನೆ ಇದಾವೆ.
ಎಷ್ಟು ಅದಾವೆ ಮನೆ ಟೋಟಲ್ ಇಲ್ಲಿ? ಹಾಂ.
ಮೂವತ್ತು ಮನೆ ಇದಾವೆ, ಏನು ಕರೆಂಟನೇ ಇಲ್ಲ.
ಹಾಂ.
ಒಂದು ಟೈಮ್ ಬರ್ತದ, ಒಂದು ಟೈಮ್ ಹೋಗ್ತದ. ಬೇರೆ ಕಡ್ಲಿಂದ ಹಾಕಿ ಮಂದಿ ಅದು ಸುಟ್ಟು ಸುಟ್ಟು ಬೀಳಕತ್ತದ.
ಹಾಂ. ಬೇರೆ ಕಡ್ಲಿಂದ ಅಂದ್ರೆ ಯಾವ ಟಿ ಸಿಗೆ ಹಾಕ್ಯಾರ ಅವ್ರು ಬೇರೆ ಕಡ್ಲಿಂದ?
ಇದ್ರಂಗೆ ಜೀವನ ಮಾಡಕ್ಕೆ ಹೆಂಗೆ ಮಾಡ್ಬೇಕು?
ವಾಟರ್ ಸಪ್ಲೈ ಟಿ ಸಿ ಹಾಕಿರೋದು.
ವಾಟರ್ ಸಪ್ಲೈಗೆ ಹಾಕಿವ್ರಿ, ಅವೆಲ್ಲ ಸುಟ್ಟು ಸುಟ್ಟು ಬೀಳಕತ್ತೇವ್ರಿ ಅದನ್ನು.
ಅಂದ್ರೆ ಇದ್ರ ಟಿ ಸಿದು ಕರೆಂಟ್ ತೊಗೊಂಡೋಗಿ ವಾಟರ್ ಸಪ್ಲೈಗೆ ಹಾಕ್ಯಾರ ಅವರು.
ಹಾಂ, ಇದ್ರ ಟಿ ಸಿ ಅದಕ್ಕೆ ಅದಕ್ಕೆ ಹಾಕ್ಯಾರ. ಅದು ಏನು ಬರ್ತಾ ಇಲ್ಲ, ಕರೆಂಟನೇ ಬರವಲ್ತು.
ಹಾಂ.
ಯಾರು ಕೇಳವಲ್ರು, ಕೇಳೋರೇ
ಹೌದಾ?
ಕೇರ್ ಮಾಡವಲ್ರಿ ಅದಕ್ಕೆ.
ಇಲ್ಲ.
ಕೆ ಬಿಗೆ ಏನಾದರೂ ಮಾತಾಡಿರೇನು?
ಕೆ ಬಿಗೆ ಮಾತಾಡಿದ್ರನ ಅವ್ರು ಕೂಡ ಏನು ಮಾಡ್ತಾ ಇಲ್ಲ.
ಹೌದಾ?
ಹಾಂ.
ಆಯ್ತು. ನಿಮ್ದು ಯಾವ ಕೆ ಬಿ ಬರ್ತದೆ?
ಕಲ್ಯಾಣ ಕೆ ಬರ್ತಾರೆ, ಕಲ್ಯಾಣ ಕೆ ಬರ್ತಾರೆ.
ಹೌದೇನು?
ಬರೀ ವಾಟ್ಸಪ್ನಾಗ ಹಾಕಿರಿ, ವಾಟ್ಸಪ್ನಾಗ ಹಾಕಿರಿ, ಬರೀ ಕೂಬಿಗೆ ಹಾಕಿರಿ. ಅದಕ್ಕೆ ಲೈನ್ ಹಾಕಿದಲ್ಲ, ಕೂಬಿ ಇಲ್ಲ, ಏನೇನಿಲ್ಲ ರೀ. ಅದಕ್ಕೆ ಡೈರೆಕ್ಟ್ ಟಿ ಸಿಗೆ ಹಾಕಿರೋದು ಹೋಗಿ.
ಹಾಂ. ಹೌದಾ?
ಡೈರೆಕ್ಟ್ ಟಿ ಸಿ ಹಾಕಿದ್ರೆ ವೈರ್ ಅದು ಸುಟ್ಟು ಸುಟ್ಟು ಬೀಳುತ್ತೆ ಅದು.
ಹ್ಞೂ.
ಕೆ ಬಿ ಅವ್ರಿಗೆ ಫೋನ್ ಮಾಡಿದ್ರೆ ಕೆ ಬಿ ಅವ್ರು ಬರ್ತಾ ಇಲ್ಲ.
ಹಾಂ.
ಜೈ ಫೋನ್ ಮಾಡಿದ್ರೆ ಇದು ಒಂದು ಮಾತನ್ನ ಹೇಳ್ತಾ ಇಲ್ಲ. ಎ ಡಬ್ಲ್ಯೂ ಮಾಡಿದ್ರೆ ತರ್ತಾ ಅಂತ ಹೇಳ್ತಿದ್ದಾರೆ.
ಹಾಂ.
ಏನು ಮಾಡ್ಬೇಕು ಅದು ಏನಿಲ್ಲ. ಕೊಡ್ತು ಕೊಡ್ತಂದ್ರೆ ಕೊಡವಲ್ರು.
ಹಾಂ.
ಅದಕ್ಕೇನು ಮಾಡ್ಬೇಕ್ರಿ ನಾವು? ನೋಡ್ತಾ ನೋಡ್ತಾ ಲಾಸ್ಟ್ ಹೋಗಿ.